ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ. ಓಂ ಶ್ರೀ ರಾಘವೇಂದ್ರ ಸ್ವಾಮಿ ನಮಃ. ಫ್ರೆಂಡ್ಸ್, ಅನು ಮೇಡಮ್ ಜೀವನದಲ್ಲಿ ಆದಂತಹ ರಾಯರ ಪವಾಡವನ್ನು ಆಡಿಯೋ ಕ್ಲಿಪ್ ಮುಖಾಂತರ ಕೇಳಿ, ಹಾಗೆ ರಾಯರ ಮಹಿಮೆಗೆ ನೀವು ಪಾತ್ರರಾಗಿ ಫ್ರೆಂಡ್ಸ್. ಹಾಗೆ ಅನು ಮೇಡಮ್ಗೆ ಇನ್ನೂ ನೆಮ್ಮದಿ, ಸುಖ, ಸಂತೋಷ ಕೊಡಲಿ ರಾಯರು ಎಂದು ಬೇಡುತ್ತೇನೆ ಫ್ರೆಂಡ್ಸ್.
ಸುಮಾರು ಜನಕ್ಕೆ ತಲುಪುತ್ತೆ, ಅದಕ್ಕೋಸ್ಕರ ನಿಮ್ಗೆ ನಾನು ರಿಪ್ಲೈ ಮಾಡಿದ್ದು.
ಹ್ಮ್. ಮೊದ್ಲು ನನ್ನ ಮಗ ಹುಟ್ಟೋದಕ್ ಮುಂಚೆ, ಮದ್ವೆ ಆದ ತಕ್ಷಣನೇ ಇನ್ನೂ ಒಂದ್ 1.5 ಇಯರ್ಸ್ ಅಷ್ಟೇ, 1.5 ಇಯರ್ ಅಷ್ಟೇ, ತುಂಬಾ ದಿನ ಏನಾಗಿರ್ಲಿಲ್ಲ.
ಹ್ಮ್ ಹ್ಮ್ ಹಾ.
ಸೊ ಆ ಟೈಮಲ್ಲಿ ಎಲ್ರೂನು ಸ್ವಲ್ಪ ಏನೇನೋ ಹಿಂಗೆ ಪ್ರಾಬ್ಲಮ್ಸ್, ಏನದು ಏನೋ ಸ್ವಲ್ಪ ಏನೇನೋ ಒಂಚೂರು ಗರ್ಭಕೋಶದಲ್ಲಿ ಸಮಸ್ಯೆಗಳು.
ಹ್ಮ್ ಹ್ಮ್
ಮನೇಲಿ ಏನ್ ಮಾಡಿದ್ರು ಎಲ್ರೂನು, ಓ ಮಕ್ಳು ಆಗದೇ ಇಲ್ಲ ಅಂತ ಹೇಳ್ಬಿಟ್ಟು ಮನೆಯಿಂದ ಆಚೆ ಕಳ್ಸ್ಬಿಟ್ರು.
ಹ್ಮ್ ಹಾ.
ಅಲ್ಲಿಂದ ಆಚೆ ಬಂದೆ. ಅವಾಗ ನಂಗೆ ಇದೆಲ್ಲ ಏನೋ ಗೊತ್ತಿಲ್ಲ, ಏನೋ ಗೊತ್ತಿಲ್ಲ, ಹಿಂಗೆ ಏನೋ ಮಾತಾಡ್ಬೇಕಾದ್ರೆ ಬಂತು ರಾಘವೇಂದ್ರ ಸ್ವಾಮಿನ ನಂಬ್ಕೊಂಡ್ರೆ ಒಳ್ಳೇದಾಗುತ್ತೆ ಅನ್ನೋದೊಂದೇನೋ ಒಂದು ಯಾರು ಹೇಳಿದ್ರು ಗೊತ್ತಿಲ್ಲ, ನಂಗೆ ಅಷ್ಟು ನೆನಪಿಲ್ಲ, ಯಾಕಂದ್ರೆ 14 ವರ್ಷ ಆಯ್ತು.
ಹಾ. ಯಾವ ಊರಲ್ಲಿದ್ರಿ?
ತುಮಕೂರು.
ತುಮಕೂರು. ಹಾ, ಓಕೆ ಓಕೆ.
ಅಂತ ಅನ್ಕೊಂಡು ಏನೋ ಒಂದ್ ಅನ್ಕೊಂಡ್ಬಿಟ್ಟು, ಮಗು ಗಂಡ್ ಮಗುನೇ ಆಗ್ಲಪ್ಪ, ಗಂಡ್ ಮಗು ಆದ್ರೆ ರಾಘವೇಂದ್ರ ಅಂತಾನೆ ಹೆಸರಿಡ್ತೀನಿ ಅಂತ ಹೇಳ್ಬಿಟ್ಟು ಹರಕೆ ಮಾಡ್ಕೊಂಡೆ.
ಹಾ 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 ಹಾ
ಗುರುವಾರ ನಾನ್ ವೆಜ್ ಎಲ್ಲ ಬಿಟ್ಟೆ, ಏನು ತಿಂತಾ ಇರ್ಲಿಲ್ಲ.
ಹಾ ಹಾ.
ಸೊ ಆಮೇಲೆ ಇದ್ದಕ್ಕಿದ್ದಂತೆ ನೆಕ್ಸ್ಟ್ ವೀಕು ಅಥವಾ ಇನ್ನೊಂದ್ 15 ಡೇಸ್ ಅನ್ಕೊಂತೀನಿ ಅಲ್ಲಿಂದ ನೋಡಿದ್ರೆ ಯಾಕೋ ಆಗ್ತಿರ್ಲಿಲ್ಲ, ಏನೋ ಸ್ವಲ್ಪ ಹೆಲ್ತ್ ಅಲ್ಲಿ ವೇರಿಯೇಷನ್ ಆಗ್ತಾ ಇದೆ ಅಂತ ಹೇಳಿ ಡಾಕ್ಟರ್ ಹತ್ರ ಹೋದ್ರೆ ಪ್ರೆಗ್ನೆಂಟ್ ಅಂತ ಹೇಳಿದ್ರು.
ಹ್ಮ್ ಹ್ಮ್ ಹ್ಮ್.
ಅದೇ ತರಾನೇ ಗುರುವಾರ ತುಂಬಾ ಚೆನ್ನಾಗ್ ಪೂಜೆ ಮಾಡೋದು ಹಿಂಗೆಲ್ಲ ನಡೀತಾ ಇತ್ತು.
ಹಾ.
ಮಂತ್ರಾಲಯಕ್ಕೆ ಬರ್ತೀನಿ, ಮಗನಿಗೆ ರಾಘವೇಂದ್ರ ಅಂತ ಹೆಸರಿಡ್ತೀನಿ ಅಂತಾನೇ ಹರಕೆ ಮಾಡ್ಕೊಂಡಿದ್ದು.
ಹ್ಮ್ ಹ್ಮ್
ಬಟ್ ಮನೇಲಿ ಡಿಶನ್ ಅಲ್ಲಿ ಮಗುನೂ ಆಯ್ತು, ಆಮೇಲೆ ಒಂದು ಗಂಡ್ ಮಗುನೇ ಆಯ್ತು. ಮನೇಲಿ ಡಿಶನ್ ಅಂತೆ ರಾಘವೇಂದ್ರ ಅಂತ ಹೆಸರಿಟ್ರೆ ಗುರುಗಳ ಹೆಸರನ್ನೇ ಕರ್ದಂಗಾಗುತ್ತೆ, ಅದಕ್ಕೆ ಚರಣ್ ತೇಜ್ ಅಂತ ಇಡೋಣ ಅಂದ್ರೆ ಅದ್ರ ಅರ್ಥ ಚರಣ ಅಂದ್ರೆ ಗುರುಗಳ ಪಾದ, ಆ ಪಾದದಿಂದ ಬರೋ ಅಂತ ಬೆಳಕು ತೇಜು ಅಂತ ಹೇಳ್ಬಿಟ್ಟು ಚರಣ್ ತೇಜ್ ಅಂತ ಹೆಸರಿಟ್ರು.
ಹ್ಮ್. ಪಾದ.
ನನ್ ಮಗನ ಹೆಸರು ಚರಣ್ ತೇಜು.
ಹಾ, ಓಕೆ ಮ್ಯಾಮ್.
ಅದಾದ್ಮೇಲೆ ನಾವು ಮಂತ್ರಾಲಯಕ್ಕೆ ಹೋಗೋದು, ಅದನ್ನ ಜಾಗ ಬಿಟ್ವಿ, ಬೆಂಗಳೂರ್ಗ್ ಹೋದ್ವಿ, ಮಂತ್ರಾಲಯಕ್ಕೆ ಹೋಗೋದು, ಅಲ್ಲೂ ಹೋದ್ರೆ ಅಲ್ಲಿ ಕೆಲ್ಸ ಅದು ಇದು ಅಂತ ಕಂಪ್ಲೀಟ್ ಎಲ್ಲಾ ಚೇಂಜಸ್ ಮಾಡ್ಕೊಂಡು ಎಲ್ಲಾ ಮರ್ತ್ಬಿಟ್ವಿ ಹಿಂದಿಂದೆಲ್ಲ.
ಹಾ ಹಾ.
ನಾನೇನ್ ಹರಕೆ ಮಾಡ್ಕೊಂಡಿದೀನಿ ಗುರುಗಳು ಇದೆಲ್ಲಾ ಮರ್ತ್ಬಿಟ್ವಿ.
ಅರ್ಸ್ಕೊಂಡಿದ್ದೆಲ್ಲ ಮರ್ತ್ಕೊಂಡ್ರಿ. ಹಾ ಹಾ
ಎಲ್ಲಾ ಮರ್ತ್ವಿ. ಆಮೇಲೆ ಹಿಂದೆ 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 ತುಂಬಾ ಕಷ್ಟಗಳು, ಸುಮಾರು ಒಂದ್ 10 ವರ್ಷ ಸತತವಾಗಿ ಹೇಳೋಕ್ಕಾಗದೇ ಇರೋಷ್ಟು ಕಷ್ಟ ಅನ್ಭವಿಸ್ಬಿಟ್ವಿ ಬೆಂಗಳೂರಲ್ಲಿ.
ಹಾ. ಹ್ಮ್
ಯಾವ ರೇಂಜ್ಗೆ ಅಂದ್ರೆ ಎಲ್ಲೂ ಕೆಲ್ಸ ಮಾಡಕ್ ಆಗ್ತಾ ಇಲ್ಲ, ಎಲ್ಲೂ ಆಗ್ತಾ ಇಲ್ಲ, ಏನೂ ಆಗ್ತಾ ಇಲ್ಲ.
ಹ್ಮ್
ಆಮೇಲೆ ತಿನ್ನೋದಕ್ ಊಟ ಸಹ ಇಲ್ಲೂ ಅಷ್ಟು ಕಷ್ಟ ಪಟ್ಬಿಟ್ಟೆ.
ಹ್ಮ್ ಹ್ಮ್ ಹ್ಮ್
ನನ್ಗಿನ್ನು ಇನ್ನ ಜೀವನ ಸಾಕಪ್ಪ ಅನ್ನೋ ಅಷ್ಟು ಕಷ್ಟ ಪಟ್ಬಿಟ್ಟೆ, ಎಲ್ಲಾ ತರದಲ್ಲೂ ಕಷ್ಟ ಪಟ್ಬಿಟ್ಟೆ.
ಹ್ಮ್.
ಆಮೇಲೆ ಅದ್ರಲ್ಲಿ
ಕೆಲ್ಸಕ್ ಹೋದ್ರೆ ಕೆಲ್ಸ ಮಾಡಕ್ ಆಯ್ತಿರ್ಲಿಲ್ವಾ?
ಇಲ್ಲ ಕೆಲ್ಸ ಸಿಗ್ತಿರ್ಲಿಲ್ವಾ?
ಆಗ್ತಿಲ್ಲ. ಕೆಲ್ಸ ಸಿಕ್ಕೋದು, ಕೆಲ್ಸ ಬೇಗ ಸಿಕ್ಬಿಡೋದು, ಆದ್ರೆ ಕೆಲ್ಸ ಮಾಡಕ್ ಆಗ್ತಾ ಇರ್ಲಿಲ್ಲ ಇವ್ರು.
ಹ್ಮ್ ಹ್ಮ್ ಹಾ ಹ್ಮ್ ಹ್ಮ್
3 ತಿಂಗಳು, 6 ತಿಂಗಳು, ಹೈಯೆಸ್ಟ್ ಅಂದ್ರೆ 1 ಇಯರ್, ಈ ತರ ಮಾಡ್ಕೊಂಡ್ ಮಾಡ್ಕೊಂಡು ತುಂಬಾ ಕಷ್ಟ ಪಟ್ಬಿಟ್ಟೆ.
ಹ್ಮ್
ಅಂದ್ರೆ ಜೀವನ ಹೆಣ್ಣು ಮಗು ಅಂತ, ಹೆಣ್ಣು ಮಕ್ಳು ಅಂತ ನೆನೆಸ್ಕೊಂಡ್ರೆ ಜೀವನ ಬೇಡಪ್ಪ ಅನ್ನೋ ಅಷ್ಟ್ ಕಷ್ಟ ಪಟ್ಬಿಟ್ಟೆ.
ಹ್ಮ್ ಹ್ಮ್
ಅದ್ರ ಮಧ್ಯೆ ನನಗ್ ಸಮಸ್ಯೆ ಬರ್ತಿದ್ದಿತ್ತೆ ಮಂಗಳವಾರ ಶುಕ್ರವಾರ.
ಹ್ಮ್
ಮಂಗಳವಾರ ಶುಕ್ರವಾರ ಮಾತ್ರ ಒಂದೇ ಒಂದು ದಿನ ತಪ್ಪದೆ ಮನೇಲಿ ಜಗಳ, ಚಿಕ್ಕ ಚಿಕ್ಕ ಜಗಳದಿಂದ ದೊಡ್ಡ ದೊಡ್ಡ ಜಗಳದವರೆಗೂ ಹೋಯ್ತು.
ಹ್ಮ್ ಹ್ಮ್
ತುಂಬಾ ಕಷ್ಟಪಟ್ಬಿಟ್ಟೆ, ಆಗ್ತಾನೆ ಇರ್ಲಿಲ್ಲ. ಅವ್ರು ಚೆನ್ನಾಗಿದ್ರು ನನ್ನೇನಷ್ಟು ನನ್ಗೆ ಅಂತ ಹೇಳ್ಬಿಟ್ಟು ಸಪ್ರೇಟ್ ಏನಾದ್ರು ಮಾಡ್ಕೊಡೋದು ಈ ತರದೆಲ್ಲ ಏನು ಇರ್ಲಿಲ್ಲ.
ಹ್ಮ್ ಹ್ಮ್
ನನ್ನ ಊಟನ ನಾನೇ ದುಡ್ಕೊಂಡ್ ನಾನೇ ತಿನ್ಕೋಬೇಕಾಗಿತ್ತು. ಎಷ್ಟೇ ಕಷ್ಟ ಇದ್ರುನು ಎಷ್ಟೇ ಸಾಲ ಮಾಡ್ಕೊಂಡ್ರು ನಾನೇ ತೀರಿಸ್ಬೇಕಾಗಿತ್ತು.
ಹ್ಮ್
ಆ ತರ ಎಲ್ಲ ಸಖತ್ತು ಕಷ್ಟ ಆಗೋಗ್ಬಿಡ್ತು. ಆಮೇಲೆ ಯಾರೋ ಒಬ್ರು ಒಂದಿನ ನಮ್ಗೆ ಪರಿಚಯ ಇದ್ದವ್ರು, ಅವ್ರು ತುಂಬಾ ಹಳೆ ಪರಿಚಯ, ಅವ್ರ ಬಾಯಿಲಿ ಹೆಂಗ್ ಬಂತು ಅಂತ ಗೊತ್ತಿಲ್ಲ ಈಗ್ಲೂನು.
ಹ್ಮ್ ಹ್ಮ್
ಅವ್ರು ಒಂದಿನ ಇದ್ದಕ್ಕಿದ್ದಂತೆ ಅವರೇ ಫೋನ್ ಮಾಡಿದ್ರು.
ಹ್ಮ್ ಹ್ಮ್
ಫೋನ್ ಮಾಡಿ ಸಡನ್ ಆಗಿ, ನಿಮ್ಗೆ ಪುಟ ಮಂಗಳವಾರ ಶುಕ್ರವಾರ ಅಲ್ವೇನಮ್ಮ ನಿನ್ಗೆ ತುಂಬಾ ಸಮಸ್ಯೆ ಅಂತ ಕೇಳಿದ್ರು.
ಹ್ಮ್
ಹೌದು ಅಣ್ಣ, ನಾನ್ ಯಾವತ್ತೂ ಹೇಳ್ಕೊಂಡಿರ್ಲಿಲ್ಲ ಮಂಗಳವಾರ ಶುಕ್ರವಾರನೇ ಮನೇಲಿ ಜಗಳ ಗಲಾಟಿ, ನಂಗಂತೂ ಸಾಕಾಗ್ ಹೋಗ್ಬಿಟ್ಟೈತಿ. ಯಾಕಾರ ಮಂಗಳವಾರ 10 ವರ್ಷ ಸತತವಾಗಿ ಇದ್ರಲ್ಲಿ ಬೆಂದಿದೀನಿ ನಾನು.
ಅದ್ರ ಮಧ್ಯದಲ್ಲಿ ಮತ್ತೆ ಮತ್ತೆ ಗುರುವಾರ ವಾರ ಮಾಡ್ತಾ ಮಾಡ್ತಾ ಸ್ವಾಮಿಗಳ ಹತ್ರ ಹರಕೆ ಹರ್ಸ್ಕೊಂಡಿದ್ದು ನನ್ಗೆ ಈ ಸಮಸ್ಯೆ.
ಮಂಗಳವಾರ ಇಲ್ಲ ಇಲ್ಲ ರಾಘವೇಂದ್ರ ಸ್ವಾಮಿ ಅದೆಲ್ಲಾ ಮರ್ತ್ ಬಿಟ್ಟಿದೀನಿ, ಎಲ್ಲಾ ಮರ್ತ್ ಬಿಟ್ಟಿದೀನಿ, ಸ್ವಾಮಿಗಳ್ನು ಮರ್ತ್ ಬಿಟ್ಟಿದೀನಿ ಅನ್ಕೊಂಡಿದೀನಿ.
ಹಾ, ಅದೆಲ್ಲ. ಹಾ ಹಾ ಹಾ
ಮನೇಲಿ ಹೋದ್ವಿ, ಮನೇನ ಖಾಲಿ ಮಾಡ್ಕೊಂಡು ಹೋದ್ವಿ, ಆಮೇಲೆ ಹೊಸ ಜೀವನ ಸ್ಟಾರ್ಟ್ ಮಾಡಿದ್ವಿ, ಎಲ್ಲಾ ಕಂಪ್ಲೀಟ್ ಎಲ್ಲಾ ಮರ್ತ್ಬಿಟ್ಟೆ.
ಹಾ
ಓಕೆ, ಸಮಸ್ಯೆ ಸ್ಟಾರ್ಟ್ ಆಯ್ತು ಮಂಗಳವಾರ ಶುಕ್ರವಾರ, ಮಂಗಳವಾರ ಎವ್ರಿ ಮಂಗಳವಾರ ಎವ್ರಿ ಶುಕ್ರವಾರ, ಪ್ರತಿ ಮಂಗಳವಾರ ಪ್ರತಿ ಶುಕ್ರವಾರ ಅಷ್ಟು ಜಗಳ ಅಂದ್ರೆ ಜಗಳ ಮನೆಯಲ್ಲಿ.
ಹ್ಮ್ ಹ್ಮ್ ಹ್ಮ್
ನಾನು ಎಷ್ಟೇ ಸೈಲೆಂಟ್ ಆಗಿ, ನಾನು ಯೂಶಲಿ ತುಂಬಾ ಸೈಲೆಂಟು, ಏನು ಜಗಳಾಡಕ್ ಹೋಗಲ್ಲ ನನಗೆ.
ಹ್ಮ್
ಆದ್ರೆ ಮನೆಯವ್ರ ಕಡೆಯಿಂದನೋ ಅಥವಾ ಹೊರಗಡೆ ಕಡೆಯಿಂದನೋ ಏನಾದ್ರೂ ಒಂದ್ ಕಿರಿಕು, ಯಾಕಾದ್ರೂ ಮಂಗಳವಾರ ಬರುತ್ತೋ ಶುಕ್ರವಾರ ಬರುತ್ತೋ ಅಂತ ನರ್ಕ ಅನ್ಭವಿಸ್ಬಿಟ್ಟೆ.
ಹ್ಮ್ ಹ್ಮ್ ಹಾ ಹಾ
ನನ್ಗ ಅವ್ರು ಹೇಳಿದ್ರು, ಏನು ಅದೇ ನಮ್ಮ ರಿಲೇಟಿವ್ ಯಾರೋ ಫೋನ್ ಮಾಡಿದ್ರು, ಹಿಂಗ್ ಹೋಗ್ಬಿಟ್ಟು ಮಂಗಳವಾರ ಶುಕ್ರವಾರ ಗಲಾಟೆ ಅಲ್ವಮ್ಮ ನಿಂಗೆ, ದಿನ ಸರಿ ಇಲ್ಲ ಅಲ್ವಾ ನಿನ್ಗೆ?
ಹಾ ಹಾ
ಹ್ಞೂ ಅಣ್ಣ ದಿನ ಸರಿ ಇಲ್ಲ, ಏನ್ ಮಾಡ್ಬೇಕಂತ ಗೊತ್ತಾಗ್ತಿಲ್ಲ ನನ್ಗೆ ಅನ್ನೋದ್ಕವ್ರು ಒಂದ್ ಸಿಂಪಲ್ ಆಗಿ ಒಂದೇ ಮಾತ್ ಹೇಳಿದ್ರು, ಏನೋ ಒಂಚೂರ್ ಪ್ರಾಬ್ಲಮ್ ಇದೆ, ಮಂತ್ರಾಲಯಕ್ಕೆ ಹೋಗ್ಬಿಟ್ಟು ರಾಘವೇಂದ್ರ ಸ್ವಾಮಿಗಳು ದರ್ಶನ ಮಾಡ್ಕೊಂಬ ಎಲ್ಲ ಸರಿ ಹೋಗುತ್ತೆ ಅಂತ.
ಹಾ ಹಾ
ನಮ್ ಮನೆಯವರು ದೇವ್ರನ್ನೇ ನಂಬಲ್ಲ, ಎಲ್ಲೂ ಕರ್ಕೊಂಡ್ ಹೋಗಲ್ಲ ಅಂತ ಹೇಳಿದ್ರು.
ಹ್ಮ್ ಹ್ಮ್
ಅನ್ನೋರು ಅಂತವ್ರು ಮುಂಚೆ ದೇವಸ್ಥಾನ ಅಂದ್ರೆ ಕರ್ಕೊಂಡ್ ಹೋಗ್ತಾ ಇರ್ಲಿಲ್ಲ.
ಕರ್ಕೊಂಡ್ ಹೋಗಲ್ಲ.
ನಾನ್ ಹೇಳ್ದೆ ಅವ್ರಿಗೆ, ಬೇಕಾದ್ರೆ ಬೇರೆ ಕಡೆ ಕರ್ಕೊಂಡ್ ಹೋಗ್ತೀನಿ, ದೇವಸ್ಥಾನ ಅಂದ್ರೆ ಮಾತ್ರ ಕರ್ಕೊಂಡ್ ಹೋಗಲ್ಲ.
ಹಾ
ಅವಾಗ ಅವ್ರಿಗೆ ಹೇಳ್ದೆ, ಯಾರಿಗ್ ಫೋನ್ ಮಾಡಿ ಹೇಳಿದ್ರಲ್ಲ ಅವ್ರಿಗೆ, ಅಣ್ಣ ದೇವಸ್ಥಾನ ಅಂದ್ರೆ ಅವ್ರು ಕರ್ಕೊಂಡ್ ಹೋಗಲ್ಲ, ಏನ್ ಮಾಡೋದು, ದೇವ್ರು ಕಂಡ್ರಾಗಲ್ಲ, ಮನೇಲಿ ಪೂಜೆನೂ ಮಾಡಂಗಿಲ್ಲ, ಎಲ್ಲಾ ನಿಲ್ಸ್ಬಿಟ್ಟಿದಾರೆ ತುಂಬಾ ದಿನದಿಂದನು, ನಂಗೆ ಏನ್ ಹೇಳ್ಬೇಕು ಅಂತ ಗೊತ್ತಾಗ್ತಿಲ್ಲ ಅಂದೆ.
ಹ್ಮ್ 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 ಹ್ಮ್
ಅದಕ್ಕೆ ಅವ್ರು ಹೇಳಿದ್ರು, ಅವ್ರು ಕರ್ಕೊಂಡ್ ಹೋಗಲ್ಲ ಅಂತಾರ, ಫಸ್ಟ್ ನೀನ್ ಕೇಳ್ ನೋಡು ಪುಟ್ಟ, ಆಮೇಲೆ ಅವ್ರು ಕರ್ಕೊಂಡ್ ಹೋಗಲ್ಲ ಅಂತಾರ, ಅವಾಗ ನೀನು ಚೆಕ್ ಮಾಡು, ಟೆಸ್ಟ್ ಮಾಡು ನಾನ್ ಹೇಳಿದ್ ಮಾತ್ನ ಅಂದ್ರು. ನಾನ್ ಬಂದ್ಬಿಟ್ಟು ಇವ್ರಿಗೆ ಇದ್ದಕ್ಕಿದ್ದಂತೆ ಹಿಂಗೆ ಮಂತ್ರಾಲಯಕ್ಕೆ ಹೋಗ್ಬರೋಣ, ನೀವೇನೋ ಹೋಗ್ಬೇಕು ಅಂತಿದ್ರಲ್ಲ ಅಲ್ಲಿ ಇಲ್ಲಿ, ಎಲ್ಲೂ ಬೇಡ ಮಂತ್ರಾಲಯಕ್ಕೆ ಹೋಗ್ಬರೋಣ ಅಂತ ಸುಮ್ನೆ ಅಂದೆ. ಅವಾಗ ಇದ್ದಕ್ಕಿದ್ದಂತೆ ಹೌದಾ, ಸರಿ ಆಯ್ತು ಹೋಗ್ಬರೋಣ. ಅದೇ ಲೈಫಲ್ಲಿ ಫಸ್ಟ್ ಟೈಮು ನಾನ್ ಹೆಂಗಿದ್ದೆ ಅಂದ್ರೆ, ಅವ್ರು ನೋಡಿದ್ರೆ ಗಡ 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 ನಡ್ಕೊಂಡು ಎಲ್ಲೋ ದೂರದಲ್ಲಿರಿವೆ ಯಾವಾಗ್ಲೂನು.
ರಾಯರೇ ಬಂದು ಹೇಳ್ದಂಗ ಆಯ್ತು.
ಸತ್ಯವಾಗ್ಲೂ ರಾಯರೇ ಬಂದು ನನ್ಗವತ್ತು ಹೇಳಿದ್ರೇನೋ ಗೊತ್ತಿಲ್ಲ.
ಅಂದ್ರೆ ನೀವು ಮರ್ತಿದ್ರಿ ಅಲ್ವಾ, ಜ್ಞಾಪಿಸ್ದಂಗ ಆಯ್ತು.
ಮರ್ತ್ಬಿಟ್ಟಿದ್ದೆ.
ಹೌದು, ಅದು ಜ್ಞಾಪಿಸಿದ್ದಾರೆ ರಾಯರು, ಅವ್ರ ರೂಪದಲ್ಲಿ ಬಂದಿದ್ದಾರೆ.
ನಿಜ ನಿಜ, ಅದು ಖಂಡಿತ ನಿಜ ಅದು. ಆಮೇಲೆ ಇವ್ರು ಕರ್ಕೊಂಡ್ ಹೋದ್ರು. ಆಮೇಲೆ ಅಲ್ಲಿ ನನಗಿಂತ ಚೆನ್ನಾಗಿ ಇವ್ರಿಗೆ ಭಕ್ತಿ ಇದೆ, ಆದ್ರೆ ತೋರ್ಸ್ಕೊಳಲ್ಲ. ಇವಳು ಎಲ್ಲಿ ಬೇರೆಯವ್ರು ಅಂದ್ರೆ ಈ ಸ್ವಾಮಿಗಳು ಅವ್ರು ಇವ್ರು ಹೇಳೋರು ಈ ತರದ್ ಕೇಳ್ಕೊಂಡು ಎಲ್ಲಿ ದುಡ್ಡೆಲ್ಲ ಕೊಟ್ಬಿಟ್ಟು ಹಿಂಗ್ ಹಾಳ್ ಮಾಡ್ಕೊಂಡ್ಬಿಡ್ತಾಳೋ ಅನ್ನೋ ಇದಕ್ಕೆ. ಆಮೇಲೆ ಯಾವಾಗ್ಲೂ ದೇವ್ರ ಮುಂದೆ ಕುತ್ಕೊಂಡ್ ಪೂಜೆ ಮಾಡ್ಕೊಂಡ್ ಕುತ್ಕೊಂಡ್ರೆ ಆಫೀಸ್ಗೆ ಹೋಗ್ದಂಗೆ, ಎಲ್ಲಿ ನಮ್ ಸ್ವಂತ ಆಫೀಸ್ ಇದೆ, ಎಲ್ಲಿ ಹೋಗ್ದಂಗ ಆಫೀಸ್ಗೆ ಹೋಗ್ದಂಗೆ ಎಲ್ಲಿ ಅದನ್ನೇ ಮನ್ಸಿಗೆ ಹಚ್ಕೊಂಡು ಬರೀ ದೇವ್ರು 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 ಅಂತ ಕುತ್ಕೊಂತಳೋ ದುಡಿದಲ್ಲೇನೆ ಅನ್ನೋ ಭಯಕ್ಕೆ ಪೂಜೆ ಮಾಡ್ಬೇಡ ಮನೇಲಿ ಅಂತ ಪೂಜೆ ಬಿಡಿಸ್ಬಿಡೋದು. ಆಮೇಲೆ ಅವ್ರು ಇವ್ರು ಕೇಳೋದು ಹೇಳೋದು ಇಂಥವನ್ನೆಲ್ಲ ನಂಬ್ತಿರ್ಲಿಲ್ಲ. ಆದ್ರೂ ನಾನು ಏನು ಹೇಳಿರ್ಲಿಲ್ಲ ಅವ್ರಿಗೆ ಇಂಥವ್ರು ಹೇಳಿದ್ರು ಅಂತ. ಹೋಗ್ ಬರೋಣ ಅಂತಿದಂಗೆ ಖುಷಿಯಾಗಿ ಹ್ಞೂ ಆಯ್ತು ಹೋಗ್ ಬರೋಣ ಅಂದ್ರು. ಆಮೇಲೆ 15ನೇ ತಾರೀಕ್ ಹೋಗೋಣ ಅಂತ ಹೇಳಿದ್ರು. ಇಲ್ಲಿಗೆ ಆಲ್ರೆಡಿ ಒಂದ್ 5-6 ತಿಂಗಳ ಹಿಂದೆನೆ, ತುಂಬಾ ದಿನ ಏನಾಗಿಲ್ಲ, 15ನೇ ತಾರೀಕ್ ಹೋಗ್ ಬರೋಣ ಅಂತ ಹೇಳಿದ್ರು. ಸರಿ ಆಯ್ತು ಅಂತ ಹೊರಟೆ. ಆಮೇಲೆ ಅವ್ರು ಇದ್ದಕ್ಕಿದ್ದಂತೆ ಯಾಕೋ ಇಲ್ಲ 12ಕ್ಕೆ ಹೋಗ್ ಬರೋಣ ಅಂತ ಕರ್ಕೊಂಡ್ ಹೋದ್ರು.
ನೋಡಿ,
ನಿಜವಾಗ್ಲೂ ರಾಘವೇಂದ್ರ ಸ್ವಾಮಿಗಳು ಹೆಂಗಿದಾರೆ ಅಂದ್ರೆ ನಮ್ ಪಾಲಿಗೆ.
ಹೌದು ಹೌದು.
ಹೋದ್ವಿ ಇಲ್ಲಿಂದ, ಹೋಗಿ ದರ್ಶನ ಮಾಡ್ಕೊಂಡು ಮಂಗಳವಾರ ನಾವು ಹೋಗಿದ್ದು ಕೂಡ, ಅಲ್ಲೂ ಎಷ್ಟು ನಾನು ಒಂದು ಮಾತು ಮಾತಾಡೋ ಅಂತೋಳಲ್ಲ ಏನನ್ನು, ಆದ್ರೆ ಅವ್ರು ಅಲ್ಲೂ ಜಗಳ ಮಾಡಿದ್ರು, ಕಾರಲ್ಲೂ ಅಲ್ಲೂ ಜಗಳ ಮಾಡಿದ್ರು.
ಅವತ್ ಮಂಗಳವಾರ.
ಅವತ್ ಮಂಗಳವಾರ ಮೈಸೂರ್ ಪಾಕ ತಂದಿಲ್ಲ ನನಗ್ ಬೇಕಾಗಿತ್ತು ತಿನ್ನಕ್ಕೆ ಅನ್ನೋ ವಿಷಯಕ್ಕೆ ಜೋರಾಗಿ ಜಗಳ ಮಾಡಿದ್ರು. ಅಲ್ಲೂ ಕಣ್ಣಲ್ಲಿ ನೀರ್ ಹಾಕೊಂಡು ಹೊತ್ಕೊಂಡು ಹೋದೆ. ನಿಜವಾಗ್ಲೂ ನಂಬ್ಲೇಬೇಕು ರಾಯರು ನಮ್ ಪಾಲಿಗೆ ಎಷ್ಟಿದ್ದಾರೆ ಅಂತ ಅಂದ್ರೆ, ಅಲ್ಲಿ ಹೋಗಿ ಸ್ವಾಮಿಗಳು ದರ್ಶನ ಮಾಡ್ಕೊಂಡು ಆಚೆ ಬಂದಿದ್ದಷ್ಟೇ. ಅಲ್ಲಿಗ್ ಬಂದ್ಮೇಲೆ ಒಂದ್ ಮಂಗಳವಾರ ಹೋಯ್ತು, ಒಂದು ಶುಕ್ರವಾರ ಬಂತು. ಮಂಗಳವಾರ ಹೋಗಿದ್ದಲ್ವಾ, ಬುಧವಾರ ದರ್ಶನ ಆಯ್ತು, ಗುರುವಾರ ಹೋಗಿ ಶುಕ್ರವಾರ ಬಂತು, ಜಗಳ ಆಗ್ಲಿಲ್ಲ. ಆಮೇಲೆ ಮಂಗಳವಾರ ಬಂತು, ಜಗಳ ಆಗ್ತಿಲ್ಲ. ಅಯ್ಯೋ ಇದೇನಪ್ಪ ಮಂಗಳವಾರ ಎಷ್ಟು ಅಲ್ಲ, 3 ಮಂಗಳವಾರ ಬಂದು 4 ಶುಕ್ರವಾರ ಬಂದು ಜಗಳನೇ ಆಡಿಲ್ಲ ನಮ್ಮ ಮನೇಲಿ.
ಖುಷಿ ಆಯ್ತು.
ನಮ್ಮ ಮನೆಯವರು ಖುಷಿಯಾಗವ್ರೆ ಅನ್ಕೊಂಡೆ. ಆಮೇಲೆ ಇದ್ದಕ್ಕಿದ್ದಂತೆ ಬಂದ್ರು ಒಂದಿನ, ಇದು ಕಾರ್ನ ಬುಕ್ ಮಾಡ್ತಾ ಇದ್ದೀನಿ, ನಿನ್ನ ಹೆಸ್ರಿಗೆ ತಗೋ ಅಂದ್ರು. ಖುಷಿಯಾಗೋಯ್ತು ನನ್ಗೆ. ಕಾರು ಇದು ಅದು ಬರ್ತಾ ಇದೆ ಅನ್ನೋ ಖುಷಿ ಅಲ್ಲ, ರಾಯರು ಜಗಳ ಇಲ್ಲ, ರಾಯರು ನನ್ ಬೆನ್ನಿಂದೆ ಬಂದು ತುಂಬಾ ತುಂಬಾ.
ಜಗಳ ಇಲ್ಲ, ಹೌದು, ಮನೇಲಿ ನೆಮ್ಮದಿ ಐತೆ ಅನ್ನೋದು. ಹೌದು,
ಆಮೇಲೆ ಇದ್ಕಿದಂತೆ ನಾನು ಈಗ ನನಗೆಲ್ಲ ಸಾಕು, ನಾನೆಲ್ಲ ಮಾಡ್ಕೊಂಡಿದ್ದೀನಿ, ಈಗ ನಿನ್ನ ಅಸೆಟ್ಸ್ ನ ರೈಸ್ ಮಾಡ್ಬೇಕು, ಕಾರ್ ತಗೋ ಅಂದ್ರು. ಸರಿ ಆಯ್ತು, ಇವ್ರೇನೋ ಸುಮ್ನೆ ಹೇಳ್ತಾ ಇದ್ದಾರ ಇಲ್ಲ ಅಲ್ಲಿ ಹೋದಾಗ, ಯಾಕಂದ್ರೆ ಅವ್ರು ಇದುವರೆಗಾಗಿ ಒಂದು ಸಣ್ಣ ಒಂದ್ ಸಾಸಿವೆ ಅಷ್ಟು ನನ್ಗೋಸ್ಕರ ಅಂತ ಮಾಡಿರ್ಲಿಲ್ಲ.
ಹೌದು
ಸೊ ಹಾಗಾಗಿ ನನ್ಗೆ ಆಶ್ಚರ್ಯ, ಬುಕ್ಕಿಂಗ್ ಮಾಡೋವರ್ಗು ಆಶ್ಚರ್ಯ. ಬುಕ್ಕಿಂಗ್ ಮಾಡಕ್ ಹೋದ್ರು ನನ್ ನನ್ನ ಆಧಾರ್ ಕಾರ್ಡ್ ಕೊಟ್ಟೆ ಬುಕ್ ಮಾಡಿದ್ರು. ಒಂದ್ ರೇಂಜ್ ಖುಷಿ ಆಯ್ತು. ಆಮೇಲೆ ಇದ್ದಕ್ಕಿದ್ದಂತೆ ಎಲ್ಲ ಒಂದ್ ಸೈಟ್ ನೋಡಿದ್ರಂತೆ, ಕರೆದ್ರು. ಇನ್ನೊಂದ್ ಅವತ್ತು ಗುರುವಾರ, ನಮ್ದು ಬುಕ್ಕಿಂಗ್ ಎಲ್ಲಾ ಗುರುವಾರ ಆಗುತ್ತೆ. ಆ ಡೆಲಿವರಿ ತಗೊಳೋದೆಲ್ಲ ಏನೇ ಮಾಡಿದ್ರು ಶುಕ್ರವಾರನೇ ಆಗುತ್ತೆ. ಅವರು ಕರೆಕ್ಟ್ ಆಗಿ ಫಿಕ್ಸ್ ಮಾಡ್ಬಿಟ್ಟಿದ್ದಾರೆ, ಯಾವ ಮಂಗಳವಾರ ಶುಕ್ರವಾರ ನನ್ಗೆ ಯಾಕಪ್ಪ ಬರುತ್ತೆ ಇದು ಅಂತ ಅನ್ಕೊಂಡು ಕೊರ್ಕೊಂಡು ಅಳ್ತಾ ಕೂತಿದ್ನಲ್ಲ, ಅದೇ ಮಂಗಳವಾರ ಅದೇ ಶುಕ್ರವಾರನೇ ನನ್ಗೆ ವರ ಆಗೋಗ್ಬಿಡ್ತಿ ಇವಾಗ.
ನೋಡಿ,
ಈಗ ನಮ್ ಮನೆಯಲ್ಲಿ
ಒಂದ್ಸಲ ಮಂತ್ರಾಲಯಕ್ಕೆ ಹೋಗ್ ಬಂದ್ಮೇಲೆ ಅದೇ ವಾರ ಲಕ್ಕಾಗ್ ಚೇಂಜ್ ಆಗೈತೆ,
ಲಕ್ಕಾಗ್ ಚೇಂಜ್ ಆಗೋಯ್ತು.
ಹೌದು.
ಈಗ ಹೆಂಗಾಯ್ತು ಅಂದ್ರೆ ಇವಾಗ ನಮ್ಗೆ ಹೇಳಕ್ಕೆ ಮಾತೇ ಬರ್ತಾ ಇಲ್ಲ.
ನನಗೂ ನಿಮ್ ಮಾತ್ ಕೇಳ್ತಾ ಇದ್ರೆ ಒಂಥರ ಮೈಯೆಲ್ಲ ವೈಬ್ರೇಷನ್ ತರ ಕರೆಂಟ್ ಹೊಡೆದಾಗೆ ಏನೋ ಒಂಥರ ಆಗ್ತೈತೆ.
ಆಮೇಲೆ ಏನಾಗ್ತಾ ಇತ್ತು ಅಂದ್ರೆ ನನ್ಗೆ ತುಂಬಾ ಅಂದ್ರೆ ಇದಕ್ ಮುಂಚೆನೆ ಮಂತ್ರಾಲಯಕ್ಕೆ ಹೋಗ್ ಬಂದ್ಮೇಲೆನೆ ಆಲ್ಮೋಸ್ಟ್ ಅಲ್ಲಿಂದ ದೊಡ್ಡ ದೊಡ್ಡ ಫೋಟೋಸ್ ತಗೊಂಬಂದೆ. ಮನೆಗ್ ದೊಡ್ಡದಾಗಿ ರಾಘವೇಂದ್ರ ಸ್ವಾಮಿಗಳ ಫೋಟೋ ಹಾಕಿದೀನಿ. ನಮ್ ಮನೆಗ್ ಯಾರೇ ಬಂದ್ರುನು ಆ ಫೋಟೋ ನೋಡಿದ್ರೆ ಮಾತ್ರ ಅದ್ರ ಮುಂದೆ ಸುಮ್ನೆ ಕುತ್ಕೊಂಡು ಮೆಡಿಟೇಷನ್ ಮಾಡ್ತಾ ಇರ್ತಾರೆ. ಆ ಫೋಟೋನ ಕಳೆನೆ ಹಂಗಿದೆ, ದೊಡ್ಡ ಫೋಟೋ ತುಂಬಾ ಚೆನ್ನಾಗಿದೆ, ಗೋಡೆ ತುಂಬಾ ಕುತ್ಕೊಂಡ್ಬಿಟ್ಟಿದೆ. ಅದನ್ನ ನೋಡಿದ್ರೆ ಸಾಕು ಮನ್ಸಲ್ಲಿ ಏನೋ ಒಂಥರ ಖುಷಿ.
ನಾನ್ ವೆಜ್ ಎಲ್ಲಿ ತಿಂತೀರಾ?
ತಿನ್ನೋದೇ ಇಲ್ಲ
ನಾನ್ ವೆಜ್ ಅಲ್ಲ, ಇನ್ ಬೇರೆ ದಿನ, ಗುರುವಾರ ಬಿಟ್ಟು ಇನ್ ಬೇರೆ ದಿನ
ತಿನ್ನೋದೇ ಇಲ್ಲ, ಎಲ್ಲ ಬಿಟ್ಬಿಟ್ವಿ ನಾವು ಕಂಪ್ಲೀಟ್ ಆಗಿ ಮೊಟ್ಟೆ ಸಹ ಮುಟ್ಟಲ್ಲ, ಮೊಟ್ಟೆ ಕೂಡ ಮುಟ್ಟಲ್ಲ.
ಕಂಪ್ಲೀಟ್ ಆಗಿ ಬಿಟ್ಬಿಟ್ರಾ? ಹೌದಾ? ಕಂಪ್ಲೀಟ್ ಆಗಿ ಎಲ್ಲ ಬಿಟ್ಬಿಟ್ರಾ?
ಹೌದು ಹೌದು,
ಹಾಗಾದ್ರೆ ಸರಿ, ಹಾಗಾದ್ರೆ ಮಧ್ಯ ಹಾಲಲ್ಲಿ ಹಾಕೋಬಹುದು.
ಹಾ, ಮತ್ತೆ ಇನ್ನೊಂದು ಹೆಂಗೆ ಅಂದ್ರೆ ನಂದು ರುಟೀನು 3 ಗಂಟೆಗೆ ಏಳೋದು ಎವ್ರಿ ಡೇ. 3 ಗಂಟೆಗೆ ಏಳೋದು, 3 ಗಂಟೆಗೆ ಎದ್ಬಿಟ್ಟು ಇದು ಸಾಂಬ್ರಾಣಿ ಎಲ್ಲ ಮನೆ ತುಂಬಾ ಸಾಂಬ್ರಾಣಿ ಪೂಜೆ ಮಾಡೋದು. 3 ಗಂಟೆಗೆ ನಮ್ ಮನೇಲಿ ಡೈಲಿ ಎಲ್ರು ವಾರ ಮಾಡ್ತಾರಲ್ಲ, ವಾರ ಅಂತ ಪೂಜೆ ಮಾಡ್ತಾರಲ್ಲ, ಆ ತರ ಪೂಜೆ ಎವ್ರಿ ಡೇ ಇರುತ್ತೆ, ಹಾ, ಆದ್ರೆ ಆಡಂಬರ ಅಲ್ಲ, ದೇವ್ರಿಗೆ ಭಕ್ತಿ.
ಡೈಲಿ ಇರುತ್ತೆ.
ಅವ್ರಿಗೆ ತುಳಸಿ ಬೇಕು, ಅವ್ರಿಗೆ ಮಲ್ಲಿಗೆ ಹೂವು ಇಷ್ಟ, ಅವ್ರಿಗೆ ಏನೇನ್ ಇಷ್ಟನೋ ಎಲ್ಲ ಅಂದ್ರೆ ಹಾಕ್ಬಿಟ್ಟು ದೇವ್ರಿಗೆ ಎವ್ರಿ ಡೇ ಪೂಜೆ. ಗುರುವಾರ ಶುಕ್ರವಾರ ಅಂತ ನೋಡಲ್ಲ, ಎವ್ರಿ ಡೇ ಹಂಗೆ ಪೂಜೆ. ಗುರುವಾರ ಅಂದ್ರೆ ಒಂಥರ ಸ್ಪೆಷಲ್ ಡೇ,
ಇನ್ನು ಸ್ಪೆಷಲ್ ಆಗಿ ಮಾಡ್ತೀರಾ?
ಹೌದೌದು, ಸ್ವಲ್ಪ ಮಟ್ಟಕ್ಕೆ ಸ್ಪೆಷಲ್ ಆಗುತ್ತೆ.
ನೈವೇದ್ಯ ಎಲ್ಲ ಇಡ್ತೀರಾ?
ನೈವೇದ್ಯ ಅದೇ ಅವಲಕ್ಕಿ, ಈ ತರದ್ದು, ಹೌದೌದು.
ಅವಲಕ್ಕಿ, ಸಿಹಿ ಅವಲಕ್ಕಿ.
ನಂದೊಂದು ಏನಂದ್ರೆ 3 ಗಂಟೆ ಮೇಲೆ 4 ಗಂಟೆ ಒಳಗಡೆ ಮನೇಲಿ ಪೂಜೆ ಆಗೋಗ್ಬಿಡ್ಬೇಕು. 4 ಗಂಟೆ ಒಳಗಡೆನೆ ಪೂಜೆ ಮುಗ್ದೋಗಿರ್ಬೇಕು ನಂದು. ಜನ ಎಲ್ಲ ಎದ್ದು ಅವ್ರ ರುಟೀನ್ ಸ್ಟಾರ್ಟ್ ಮಾಡೋದು ನಂದು ಆಲೆ ಮುಕ್ಕಾಲ್ವಾಗ ಕೆಲ್ಸ ಆಗೋಗ್ಬಿಟ್ಟಿರುತ್ತೆ.
ಯಾಕೆ ಅದೇ ರುಟೀನ್ ನ ಫಾಲೋ ಮಾಡ್ತಾ ಇದ್ದೀರಾ ನೀವು, ನಿಧಾನಕ್ಕೆ ಮಾಡಕ್ಕಾಗಲ್ವಾ ಅಂತ ಕೇಳ್ಬೋದು. 4 ಗಂಟೆ ಒಳಗಡೆ ಮನೇಲಿ ಪೂಜೆ ಆಗೋಗ್ಬಿಡ್ಬೇಕು.
ಬಟ್ ಏನಂದ್ರೆ
4 ಗಂಟೆ ಒಳಗಡೆನೆ ಪೂಜೆ ಮುಗ್ದೋಗಿರ್ಬೇಕು ನಂದು. ಜನ ಎಲ್ಲ ಎದ್ದು ಅವ್ರ ರುಟೀನ್ ಸ್ಟಾರ್ಟ್ ಮಾಡೋದು ನಂದು ಆಲೆ ಮುಕ್ಕಾಲ್ವಾಗ ಕೆಲ್ಸ ಆಗೋಗ್ಬಿಟ್ಟಿರುತ್ತೆ. ಯಾಕೆ ಅದೇ ರುಟೀನ್ ನ ಫಾಲೋ ಮಾಡ್ತಾ ಇದ್ದೀರಾ ನೀವು, ನಿಧಾನಕ್ಕೆ ಮಾಡಕ್ಕಾಗಲ್ವಾ ಅಂತ ಕೇಳ್ಬೋದು. ಬಟ್ ಏನಂದ್ರೆ ರಾಯರು ಆ ಟೈಮಲ್ಲಿ, ಯಾವ ಟೈಮಲ್ಲಿ, ಆ 3 ಗಂಟೆ ನಂತರ ಅವರು ತುಂಗಾ ನದಿ ತೀರದಲ್ಲಿ ಓಡಾಡ್ತಾ ಇರ್ತಾರಂತೆ. ಅವ್ರು ಏನಂತ ಹೇಳಿದಾರಂತೆ, ಸತ್ಯವಾಗಿ ಅವ್ರು ಹೇಳಿರೋ ಅಂತ ಮಾತು, ನೀವು ನನ್ನನ್ನ ಏನಾದ್ರೂ ಕೋರಿಕೆ ಬೇಡೋದಾದ್ರೆ 3 ಗಂಟೆ ಮೇಲೆ 5 ಗಂಟೆ ಒಳಗಡೆ ಬ್ರಾಹ್ಮಿ ಮುಹೂರ್ತದಲ್ಲಿ ನನ್ನನ್ನ ಕೇಳ್ಕೊಳ್ಳಿ, ನಾನು ಕೂಗಿದ್ರೆ ಆ ಅಂತೀನಿ, ಇಲ್ವಾ ಆಮೇಲಾದ್ರೆ ನಾನು ರಾಮ್ರ ಪೂಜೆ ಎಲ್ಲ ಮುಗಿಸ್ತಾ ಇರ್ತೀನಿ, ನನಗ್ ಗೊತ್ತಾಗುತ್ತೆ ಅವಾಗ. ಆಮೇಲೆ ನಾನು ಕೂಡ ನಿಮ್ಗೋಸ್ಕರ ಜಪ ತಪಗಳಲ್ಲಿ ಕೂತ್ಕೊಂಡಿರ್ತೀನಿ ಬೃಂದಾವನದಲ್ಲಿ. ಆಮೇಲೆ ನೀವು ಕೂಗಿದ್ದು ನೀವು ಕೇಳಿದ್ದು ನನಗೆ ಅಷ್ಟು ತಿಳಿಯೋದಿಲ್ಲ. ನಾನು ಕೂಗ್ತಿದಂಗೆ ಆ ಅನ್ಬೇಕು ಅಂದ್ರೆ ನಾನ್ ಯಾವ ಸಮಯದಲ್ಲಿ ಎದ್ದು ಫ್ರೀ ಆಗಿರ್ತೀನೋ ಆ ಟೈಮಲ್ಲಿ ನನ್ನನ್ನು ಕೂಗಿ ಅಂತ ಹೇಳಿದಾರಂತೆ. ಹಂಗಾಗಿ ಆ ಟೈಮಲ್ಲಿ ನಾನು ಪೂಜೆ ಮಾಡಿದ್ರೆ, ನಾನು ಸುಮ್ನೆ ಪೂಜೆ ಮಾಡಿ ಹಿಂಗೋ ಕುತ್ಕೊಂಡ್ರೆ ಸಾಕು, ಪಟ್ಟಂತ ಅವ್ರು ಹೂ ಪ್ರಸಾದ ಕೊಟ್ಬಿಡ್ತಾರೆ. ಯಾವುದೇ ಸಮಸ್ಯೆ ಹಿಂಗಿದೆ ಗುರುಗಳೇ, ನೀವೇ ನನ್ನನ್ನ ಪರಿಹಾರ ಮಾಡ್ಕೊಡ್ಬೇಕು ಅಂದ್ರೆ ಪಟ್ಟಂತ ಅವ್ರು ಹೂ ಪ್ರಸಾದ ಕೊಟ್ರು ಅಂದ್ರೆ ಆ ಕೆಲ್ಸ ಆಯ್ತು ಅಂತಾನೆ. ಮತ್ತೆ ನನ್ ಸೈಟ್ ರಿಜಿಸ್ಟ್ರೇಷನ್ ಇತ್ತು ಗೊತ್ತಾ, ಅವತ್ತು ನಾನು ತುಂಬಾ ಬೆಳಗ್ಗೆನೆ ಎದ್ದೆ, ಪೂಜೆ ಎಲ್ಲಾ ಮಾಡ್ದೆ, ಎಷ್ಟು ಹೂ ಪ್ರಸಾದ ಕೇಳ್ತಾ ಇದೀನಿ ಇವತ್ತು ಸೈಟ್ ರಿಜಿಸ್ಟ್ರೇಷನ್ ಆಗುತ್ತೆ ಅನ್ನೋದಾದ್ರೆ ಒಂದೇ ಒಂದು ಹೂ ಎಲ್ಲಾ ಆಗುತ್ತೆ, ಎಲ್ಲಾ ರೆಡಿ ಇರುತ್ತೆ, ಬಟ್ ಸಮಸ್ಯೆಗಳು ಏನಾದ್ರು ಬಂದ್ರೆ ನೀವ್ ಇದೀರಾ ಅಂತ ನನ್ಗೊಂದ್ ನಂಬಿಕೆ ಬರ್ಬೇಕಲ್ಲಪ್ಪ, ಒಂದೇ ಒಂದ್ ಹೂ ಪ್ರಸಾದ ಕೊಡಿ ರಾಯ್ರೆ, ಒಂದೇ ಒಂದ್ ಹೂ ಪ್ರಸಾದ ಕೊಡಿ ರಾಯ್ರೆ ಅಂತ ಅಷ್ಟು ಕೇಳ್ದೆ. ಎಷ್ಟೊತ್ 2 ಅವರ್ ಕುತ್ಕೊಂಡ್ರು ಅವ್ರು ಕೊಡ್ಲಿಲ್ಲ. ಅವತ್ತೇನಾಯ್ತು, ಗುರುವಾರದ ದಿನನೇ ಇದ್ದಿತ್ತು. ನನಗೆ ಆಸೆ ಗುರುವಾರನೇ ರಿಜಿಸ್ಟರ್ ಆಗ್ಬೇಕು ಅಂತ.
ಆಗ್ಬೇಕು ಅಂತ.
ಹಾ, ಆದ್ರೆ ಅವತ್ತು ರಿಜಿಸ್ಟರ್ ಆಗ್ಲಿಲ್ಲ, ಕ್ಯಾನ್ಸಲ್ ಆಗೋಯ್ತು. ನೆಕ್ಸ್ಟ್ ಡೇ, ಹಾ ಶುಕ್ರವಾರ ಆಯ್ತು.
ಶುಕ್ರವಾರ ಆಯ್ತು.
ನೆಕ್ಸ್ಟ್ ಡೇ ನಾನು ಹೂವನ್ನೆಲ್ಲ ಮುಡಿಸ್ಬಿಟ್ಟು ಅವ್ರಿಗೆ ಬೆಳಗ್ಗೆನೆ, ಗುರುಗಳೇ ನೆನ್ನೆ ಕ್ಯಾನ್ಸಲ್ ಆಯ್ತು, ಇವತ್ತೇನಾಗುತ್ತೆ ನೀವು ಹೂ ಪ್ರಸಾದ ಕೊಟ್ರೆ ಆಗುತ್ತೆ, ನನ್ ಎಡ ಬಲ ಅಂತ ಕೇಳಲ್ಲ ಅವ್ರನ್ನ, ನೀವ್ ಏನಾದ್ರೂ ಒಂದು ನನ್ಗೆ ಸೂಚನೆ, ಒಂದು ಹೂನ ಕೆಳಗಡೆ ಬೀಳ್ಸಿ.
ಯಾವ ಕಡೆ ಕೊಟ್ರುನು ಅದು ಸಕ್ಸಸ್ ಆಗುತ್ತೆ ಬೇಡ್ಕೊಂಡು.
ಹೌದು ಹೌದು ಅಷ್ಟೇ ಆ ಅಂತ ಕೇಳ್ಕೊಂಡೆ. ಇದ್ದಕ್ಕಿದ್ದಂತೆ ಹೂ ಪ್ರಸಾದ ಬಂದು ಆಯ್ತು ಶುಕ್ರವಾರ ದಿನ. ಹೋಗ್ತಿದಂಗೆ ಒಂದ್ ಸ್ವಲ್ಪನೂ ಲೇಟ್ ಆದಂಗೆ ಸೈಟ್ ರಿಜಿಸ್ಟ್ರೇಷನ್ ಆಯ್ತು. ಅವಾಗ ನಂಗೆ ಗೊತ್ತಾಯ್ತು, ಅಪ್ಪ ತುಂಬಾ ಅವ್ರು ಹೆಂಗಿದ್ದಾರೆ ಅಂದ್ರೆ ನನ್ ಜೊತೆ ತುಂಬಾ ತುಂಬಾನೇ ಆಪ್ತವಾಗಿದ್ದಾರೆ.
ಇದ್ದಾರೆ, ಹೌದು ಹೌದು
ಹೆಂಗೆ ಅಂದ್ರೆ ತಾಯಿ ತನ್ ಮಕ್ಳನ್ನ ಹೆಂಗೆ ರಕ್ಷಣೆ ಮಾಡ್ತಾರೋ ಆ ಮಟ್ಟಕ್ ನನ್ಗಿದ್ದಾರೆ ಇವಾಗ.
ಹೌದು.
ನಾನು ನಿಜಕ್ಕೂ ನಾನು
ನಾನು ಒಂದ್ ವಿಡಿಯೋದಲ್ಲಿ ಹಾಕಿದೀನಿ ನೋಡಿ, ಅದು ತಂಬ್ಲೈನೇ ಹಾಕಿದೀನಿ, ಎತ್ತ ತಾಯಿ ಇದ್ದ ಹಾಗೆ ಗುರುಗಳು ಅಂತ.
ಹೌದೌದು, ನಾನು ಕಷ್ಟದಲ್ಲಿದ್ದಾಗ ಸ್ವಂತ ತಾಯಿ ಕೂಡ ಕೈ ಬಿಟ್ಬಿಟ್ರು, ಇದು ನಿಜ.
ಹೌದು, ತಾಯಿನೂ ಕೈ ಬಿಟ್ಬಿಡ್ತಾರೆ, ಆದ್ರೆ ಗುರುಗಳು ಮಾತ್ರ ಬಿಡಲ್ಲ. ಒಂದ್ಸಲ ನಂಬಿದ್ಮೇಲೆ ಬಿಡಲ್ಲ ಅವರು.
ಬಿಡ್ಲಿಲ್ಲ.
ನಾನ್ ಜಸ್ಟ್ ಇವಾಗ ಒಂದು 2.5 ತಿಂಗಳು 3 ತಿಂಗಳಿಂದ ಮಾತ್ರ ನಾನ್ ರಾಯರ್ನ ನಂಬಕ್ ಶುರು ಮಾಡಿದ್ದು. ಮುಂಚೆ ನನಗೆ ರಾಯರ್ ಪವಾಡ ಈ ತರ ಐತೆ, ಮಹಿಮೆ ಈ ತರ ಐತೆ ಅನ್ನೋದು ನನ್ಗೂ ಒಂದ್ ಸ್ವಲ್ಪನೂ ಗೊತ್ತಿಲ್ಲ. ನನ್ ಫ್ರೆಂಡ್ ಹೇಳಿದ್ದು ನನಗೆ. ಇವಾಗ ಪರವಾಗಿಲ್ಲ, ಸ್ವಲ್ಪ ಮನ್ಸ್ಗೂ ನೆಮ್ಮದಿ ಐತೆ.
ಯಾರ್ದೋ ಮುಖಾಂತರನಾದ್ರೂ ನಮ್ಗೆ ಅವ್ರು ಇದಾರೆ ಅನ್ನೋದು ಗೊತ್ತಾಗುತ್ತೆ. ಆದ್ರೆ ನನ್ಗೀಗ ಅರ್ಥ ಆಗ್ತೈತೆ, ಇಷ್ಟು ವರ್ಷ ನಾನ್ ಬಿಟ್ಬಿಟ್ಟು ತುಂಬಾ ಕಷ್ಟ ಅನ್ಭವಿಸ್ಬಿಟ್ನಲ್ಲ ಲೈಫ್ ಅಲ್ಲಿ. ಏನೇನ್ ಆಗಿತ್ತೋ ಎಲ್ಲ ಉಲ್ಟಾ ಉಲ್ಟಾ ಆಗೋಗ್ಬಿಡ್ತು ದಿನ. ನನಗ್ ಪ್ರತಿ ಪ್ರತಿ ಮಂಗಳವಾರ, ಪ್ರತಿ ಶುಕ್ರವಾರ ನನ್ ಕಣ್ಣೀರ್ ಹಾಕ್ದಂಗ್ ಇದ್ದಿದ್ದೇ ಇಲ್ಲ. ಏನೇನೋ ಮಾಡಿವೆ ಪೂಜೆ, ಕೆಲ್ಸಕ್ ಹೋಗ್ಬೇಕಾದ್ರು ಅಷ್ಟೇನೆ, ಅಪ್ಪ ಇವತ್ತು ಏನು ಸಮಸ್ಯೆ ಆಗ್ಬಾರ್ದು, ನನ್ಗೆ ಯಾರಾದ್ರೂ ಒಬ್ರು ಒಂದ್ ಮಾತಂದ್ಬಿಟ್ರೆ ನಂಗೆ ಸಹಿಸಕ್ ಆಗ್ತಾ ಇರ್ಲಿಲ್ಲ. ಇವತ್ ಮಾತ್ರ ನನ್ ಯಾರು ಏನು ಬೈಬಾರ್ದು ಅಂತೇಳಿ ಚೆನ್ನಾಗ್ ಪೂಜೆ ಎಲ್ಲಾ ಮಾಡ್ಬಿಟ್ಟು ಆಫೀಸ್ಗೆ ಹೋದ್ರುನು ಬೈಸ್ಕ ಕಣ್ಣೀರ್ ಹಾಕ್ತಂತ ದಿನನೇ ಇಲ್ಲ. ಮಂಗಳವಾರ ಶುಕ್ರವಾರ ಅನ್ನೋದು ನನ್ನ ಪಾಲಿಗೆ ಮಾತ್ರ ತುಂಬಾ ಕೆಟ್ಟ ದಿನ ಆಗಿತ್ತು.
ನೀವು ಮಂತ್ರಾಲಯಕ್ಕೆ ಹೋಗಿದ್ದೀರಲ್ವಾ, ಅವಾಗ್ಲೇ ನಿಮ್ಮ ಕರ್ಮ ಫಲಗಳೆಲ್ಲ ಕಳ್ದೋಗೈತೆ,
ಕಳ್ದೋಯ್ತು.
ಇನ್ನ ರಾಯರು ಇನ್ನ ಯಾವಾಗ್ಲೂ ನಿಮ್ ಜೊತೆನೆ ಇರ್ತಾರೆ.
ಹೌದು ಹೌದು.
ಫಸ್ಟ್ ನಿಮ್ ಮಗ ಹುಟ್ಟಿದ್ರಲ್ವಾ, ಅವಾಗಿನಿಂದನೇ ಕಂಟಿನ್ಯೂ ಆಗಿ ಪೂಜೆ ಮಾಡ್ಕೊಂಡ್ ಬಂದಿದ್ರೆ ಈ ಕಷ್ಟ ಇರ್ತಾನೆ ಇರ್ಲಿಲ್ಲ. ಇವಾಗ ಯಾವ ಲೆವೆಲ್ಗೋ ಇರ್ತಿದ್ರಿ ನೀವು.
ನಿಜ ನಿಜ. ಈಗ ಮನೆಯಲ್ಲಿ ರಾಘವೇಂದ್ರ ಸ್ವಾಮಿಗಳದ್ದು ಪರಿಮಳ ಗ್ರಂಥ, ಅವ್ರದ್ದು ವಿಗ್ರಹ ಎಲ್ಲ ತರ್ಸಿ ಇಟ್ಟಿದೀನಿ, ಪೂಜೆ ಮಾಡ್ತಾ ಇದ್ದೀನಿ. ಮತ್ತೆ ರಾಘವೇಂದ್ರ ನಾಮಲೇಖನ ಬುಕ್ ಎಲ್ಲ ಇದೆ, ತರ್ಸಿದೀನಿ ಅದನ್ನು ಕೂಡ. ಅದನ್ನು ಬರಿಬೇಕು ಅಂತ ತುಂಬಾ ಆಸೆ. ಬಟ್ ಒಂದ್ 2-3 ವಾರದಿಂದ ಒಂದ್ ಸ್ವಲ್ಪ ಬೆಳಗ್ಗೆನೆ ಎದ್ದು ಅದನ್ನ ಬ್ರಾಹ್ಮಿ ಮುಹೂರ್ತದಲ್ಲಿ ಸ್ಟಾರ್ಟ್ ಮಾಡ್ಬೇಕು. ನಂದೇನಂದ್ರೆ ಒಂದ್ ಪಾಲಿಸಿ, ನಾನ್ ಏನೇ ಮಾಡ್ಲಿ ಅದನ್ನ ಪರ್ಫೆಕ್ಟ್ ಆಗಿ ಮಾಡ್ಬೇಕು. ಅಂದ್ರೆ 3 ಗಂಟೆಯಿಂದ 5 ಗಂಟೆ ಒಳಗ್ ಪೂಜೆ ಮಾಡ್ಬೇಕು. ಎಲ್ಲ ಪರ್ಫೆಕ್ಟ್ 100% ಮಾಡ್ಕೊಂಡೇ ಮಾಡ್ಬೇಕು. ಇಲ್ಲ ಅಂದ್ರೆ ಅದಾಗ್ಲಿಲ್ಲ ಅಂದ್ರೆ ನನ್ ಮುಪ್ಪು ಇಲ್ಲ, 3 ಗಂಟೆಯಿಂದ 5 ಗಂಟೆ ಒಳಗ್ ಪೂಜೆ ಆಗ್ಲಿಲ್ಲ ಅಂದ್ರೆ ನನ್ ಮನ್ಸಿಗ್ ನೆಮ್ಮದಿ ಇರಲ್ಲ. ಅವಾಗ ನನ್ ಏನೇ ಕೇಳಿದ್ರು ಅವ್ರು ಕೂಗಿದ್ರೆ ಓ ನನ್ ಕೇಳೇ ಇಲ್ಲ ಯಾವ್ದನ್ನು, ಕಾರ್ ಆಗ್ಲಿ ಸೈಟ್ ಆಗ್ಲಿ ಇನ್ನೊಂದಾಗ್ಲಿ ಏನು ಕೇಳಿಲ್ಲ, ಎಲ್ಲ ನನ್ಗೆ ಅವರೇ ಅವರೇ ಕೊಟ್ಟಿದ್ದು.
ಕೊಟ್ಟಿದ್ದು.
ಅವ್ರು ಕೊಟ್ಟಿದ್ದನ್ನ ಬೇಡ ಅನ್ಬಾರ್ದು. ಅದ್ರಲ್ಲೂ ಇನ್ನೊಂದೇನಂದ್ರೆ ಮನೆಯಲ್ಲಿ ಅವ್ರು ತುಂಬಾ ಚೆನ್ನಾಗ್ ನೋಡ್ಕೊಂತ ಇದಾರೆ.
ಹೌದು, ಅದು ಇಂಪಾರ್ಟೆಂಟ್ ಅಲ್ವಾ?
ತುಂಬಾ ಸೆಂಟಿಮೆಂಟ್, ತುಂಬಾ ಚೆನ್ನಾಗ್ ನೋಡ್ಕೊಂತ ಇದಾರೆ. ಅಯ್ಯೋ ಎಲ್ಲೋ ಹೆಂಗೋ ಅತ್ತಗೆ ಇಷ್ಟು ವರ್ಷ ಕಷ್ಟಪಟ್ಟಿದ್ದಕ್ಕೆ ದೇವ್ರು ನನ್ ಪಾಲಿಗೆ ಇವತ್ತಿದ್ದಾರೆ, ಕಣ್ ಬಿಟ್ಬಿಟ್ರು. ಮಂಗಳವಾರ ಶುಕ್ರವಾರ ಅಲ್ಲ, ಮಾಮೂಲಿ ದಿನದಲ್ಲೂ ಒಂದು ದಿನ ಕೂಡ ಜಗಳಾಡಲ್ಲ. ಜಗಳಾಡಲ್ಲ ಅಂದ್ರೆ ನನ್ಗೇನ್ ಜಗಳಾಡೋದು ತಿರುಗ್ಸ್ ನಾನು ಬೈಯೋದು ಅದಲ್ಲ, ಬೈಸ್ಕೊಳೋದು ಸುಮ್ನೆ.
ಅದೇ ಯಾವ ಬೈಸ್ಕೊಳ್ಳೋದು, ನೀವು ಸೈಲೆಂಟ್, ಅವ್ರು ಅವ್ರ ಹತ್ರ ಬೈಸ್ಕೊಳ್ಳೋದು. ಮನೇಲಿ ಇಲ್ಲ ಅಂದ್ರೆ ಆಫೀಸ್ಗೆ ಹೋಗಿ ಬೈಸ್ಕೊಳ್ಳೋದು.
ಆಫೀಸು ಇವ್ರು ಅವ್ರದೇನೆ, ಮನೆಯವ್ರದೇನೆ, ಅಲ್ಲಾದ್ರೂ ಬೈಸ್ಕೊಳ್ಳೋದು, ಹೌದೌದು, ತುಂಬಾನೇ ಬೈಸ್ಕೊಂಡ್ಬಿಟ್ಟಿದೀನಿ ಅವಾಗೆಲ್ಲ.
ಅಲ್ಲಾದ್ರೂ ಬೈಸ್ಕೊಳ್ಳೋದು.
ಅವಾಗೆಲ್ಲ ನನ್ಗಿದ್ದವ್ರು ನಮ್ಮ ಮನೆಯವ್ರ ತಂಗಿ. ನಮ್ಮ ಮನೆಯವ್ರ ತಂಗಿ ಹೆಂಗೆ ಅಂದ್ರೆ ಅವ್ರಿಗೂ ನನ್ನ ಕಂಡ್ರೆ ಪ್ರಾಣ, ನನಗೂ ಅವ್ರ ಕಂಡ್ರೆ ಪ್ರಾಣ.
ಕೇಳಿದ್ರಲ್ಲ ಫ್ರೆಂಡ್ಸ್, ಗುರುರಾಯರ ಮಹಿಮೆಯನ್ನು. ನಂಬಿ ಕೆಟ್ಟವರಿಲ್ಲವೋ ಗುರುರಾಯರ, ನಂಬದೇ ಕೆಡುವರಲ್ಲವೋ ಗುರುರಾಯರ.
ಫ್ರೆಂಡ್ಸ್, ಅನು ಮೇಡಮ್ ಜೀವನದಲ್ಲಿ ರಾಯರು ಮಾಡಿರುವಂತಹ ಪವಾಡ ಮತ್ತು ಅವರ ಜೀವನದಲ್ಲಿ ನೆಮ್ಮದಿಯಾಗಿ ಸುಖವಾಗಿ ಇರುವಂತೆ ಮಾಡಿದ್ದಾರೆ ಶ್ರೀ ಗುರುಗಳು. ಹಾಗೆ ನಿಮಗೂ ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಶೇರ್ ಮಾಡಿ ಫ್ರೆಂಡ್ಸ್. ನೀವು ಗುರುರಾಯರನ್ನು ನಂಬಿ ಅವರ ಮಹಿಮೆಗೆ ನೀವು ಪಾತ್ರರಾಗಿ friends. Okay, thank you, thank you for watching. Okay friends, thank you.